ಜೂನಿಯರ್ Abhimanyu ಸದ್ಯಕ್ಕೆ ಈ ಒಂದು ಆನೆ ಕರ್ನಾಟಕದಿಂದ ಆಂಧ್ರದಲ್ಲಿ ವಾಸ ಜೀವಿಸುತ್ತಿರುವಂತದ್ದು. ಸೊ ಎಲ್ರಿಗೂ ಕೂಡ ಗೊತ್ತು, ಕರ್ನಾಟಕದಿಂದ ನಾಲ್ಕು ಆನೆಗಳನ್ನ ಹಸ್ತಾಂತರ ಮಾಡ್ತಾರೆ. ಆದ್ರೆ ಜೂನಿಯರ್ ಕೂಡ ಒಂದು ಜೂನಿಯರ್ Abhimanyu ಸಕ್ರೆಬೈಲಿಂದ ಕಳ್ಸಿಕೊಟ್ಟಿರ್ತಾರೆ. ಈ ಒಂದು ಆನೆ ಆಂಧ್ರ ಕ್ಯಾಂಪ್ ನಲ್ಲಿ ತುಂಬಾ ಚೆನ್ನಾಗಿದೆ. ಅಲ್ಲಿರುವಂತಹ ಪಳಮನೇರ್ Elephant ಕ್ಯಾಂಪ್ ನಲ್ಲಿ ಇರುವಂತದ್ದು. ಇನ್ನುಳಿದಂತೆ ಬೇರೆ ಬೇರೆ ಆನೆಗಳು ಕೂಡ ಇದಾವೆ. ಬಟ್ ತುಂಬಾ ದಿವಸಗಳ ಬಳಿಕ ತನ್ನ ಒಂದು ಮಾವುತ ಮಂಜುನಾಥ್ ಅಂತ ಅವರನ್ನ ನೋಡಿ Abhimanyu ನೆನ್ಪಿಟ್ಕೊಂಡು ಜೋರಾಗಿ ಸೌಂಡ್ ಸಹ ಮಾಡುತ್ತೆ. ಮಾವುತನ ಒಂದು ನೆನಪು ಆಗ್ತಾ ಇರುತ್ತೆ ಆನೆಗಳಿಗೆ. ಯಾಕೆಂದ್ರೆ ಫಸ್ಟ್ ಅಂದ್ರೆ ತುಂಬಾ ಟೈಮ್ ನಿಂದ ಕೂಡ ಮಾವುತನನ್ನ ನೋಡಿ ನಂಬಿದಂತ ಆನೆಗಳಲ್ವಾ. ಈಗ ಸದ್ಯಕ್ಕೆ ಬೇರೆ ಹೊಸ ಮಾವುತ ಸಿಕ್ಕಿದಂತ ಕಾರಣ ಹಳೆ ಆನೆ ಆನೆ ಹಳೆಯ ಮಾವುತನನ್ನ ಎಂದಿಗೂ ಕೂಡ ಮರೆಯೋದಿಲ್ಲ. ಮಾವುತ ಕೂಡ ಹೋಗಿ ಒಂದು ಆನೆಯನ್ನ ಮುಟ್ಟಿ ಮಾತನಾಡಿಸಿದ ತಕ್ಷಣ ಆನೆ ಕೂಡ ಐಡೆಂಟಿಫೈ ಮಾಡುತ್ತೆ ತನ್ನ ಒಂದು ಹಳೆಯ ಮಾವುತ, ತಾನು ಪ್ರೀತಿಸುತ್ತಿದ್ದಂತ ಮಾವುತ ಸಿಕ್ಕಿದ್ದಾನೆ ಅಂತ. ಅದು ಕೂಡ ಬಹಳಷ್ಟು ಖುಷಿಯಾಗಿ ಸೌಂಡ್ ಮಾಡುವಂತ ಎಲ್ಲವನ್ನೂ ಕೂಡ ಮಾಡಿದೆ. ಅವ್ರಿಗೂ ಕೂಡ ಬಹಳಷ್ಟು ಭಾವುಕರಾಗ್ತಾರೆ. ಆನೆನ ಬಿಟ್ಕೊಡುವುದು ಅಂದ್ರೆ ಬಹಳಷ್ಟು ಕಷ್ಟ ಆಗುತ್ತೆ. ಎಷ್ಟು ವರ್ಷಗಳ ಕಾಲ ಆ ಮಕ್ಕಳಂತೆ ಸಾಕಿ ಈಗ ಕಳಿಸಿಕೊಟ್ಟಿದ್ರು ಆಂಧ್ರಗೆ. ಅವರು ಅಲ್ಲೇ ಬಿಟ್ಟು ಸ್ವಲ್ಪ ದಿವಸ ಅಲ್ಲಿದ್ದು ಅವ್ರಿಗೆ ಅಂದ್ರೆ ಆಂಧ್ರ ಮಾವುತರಿಗೆ ಕೊಟ್ಟು ಹಸ್ತಾಂತರ ಮಾಡಿ ವಾಪಸ್ ಬಂದಿರ್ತಾರೆ. ಸ್ವಲ್ಪ ಗ್ಯಾಪ್ ಬಳಿಕ ಮತ್ತೊಮ್ಮೆ ಹೋಗಿರ್ತಾರೆ ಆನೆಯನ್ನು ನೋಡ್ಕೊಂಡ್ ಬರ್ಬೇಕು ಅಂತ. ಆಗ ಗುರುತಿಡಿದು ಆನೆಯು ಕೂಡ ಅಷ್ಟೇ ರಿಯಾಕ್ಷನ್ ರಿಯಾಕ್ಟ್ ಅನ್ನ ಸಹ ಮಾಡುತ್ತೆ. ಇವ್ರಿಗೆ ಮಂಜುನಾಥ್ ಅವ್ರಿಗೆ ಬಹಳಷ್ಟು ಖುಷಿ ಆಗುತ್ತೆ. ನೋಡ್ತಿರ್ಬೋದು, ದಂತ ಕೂಡ ಸ್ವಲ್ಪ ಚೆನ್ನಾಗಿ ಬರ್ಲಿ ಅಂತ ಮುಂದೆ ಕೂಡ ಕಟ್ ಮಾಡಿರ್ತಾರೆ. ಅದ್ಭುತವಾಗಿಯೂ ಕೂಡ ಅಲ್ಲೂ ನೋಡ್ಕೋತಾ ಇದ್ದಾರೆ. ಪಳಮನೇರ್ Elephant ಕ್ಯಾಂಪ್ ಅಂತ ಅದು ಕೂಡ ವಿಸಿಟರ್ಸ್ ಓಪನ್ ಆಗುತ್ತಂತೆ ಮುಂದಿನ ತಿಂಗಳು. ಅಲ್ಲೂ ಕೂಡ ಹೋಗಿ ವಿಸಿಟ್ ಅನ್ನ ಮಾಡ್ಬೋದು ವಿಸಿಟರ್ಸ್ಗಳು ಕೂಡ.